ಹೇಗೆ ಹೇಗೆ ಹಾ.
ಅವರಲ್ಲಿ ಮಾತಾಡ್ತಿದ್ರು ಯಾಕೋ ಒಂದು ಕಿವಿ ಕೇಳಿದ್ರೆ ಸರಿ ಆಗೋದಿಲ್ಲ ಹೇಳಿ ಎರಡು ಕಿವಿಯನ್ನು ಹೀಗೆ ಮಾಡಿ
ಹಾ. ಹಾ. ನಿ- ನಿ- ನಿ-
ಅಯ್ಯೋ ಯಾಕೆ
ನೀ- ನೀ ಕೇಳುವುದು ಎಲ್ಲೇ ನೀನು
ಓ, ಇಲ್ಲಿ
ಮತ್ತೆ ಕಿವಿ ಕೊಟ್ಟೆ ಹ.
ಹೀಗೆ ಕೇಳಿದೆ ಅಲ್ಲಿ ಮೂವರಿದ್ರಪ್ಪ ಮೂರು ಜನ ಇದ್ರು ಅದೇ ನಿನ್ನ ಗಂಡ ಆ ದಶರಥ ಇದ್ದ
ಮೂರ ಯಾರೇ ಮೂವರು ಹ. ಚಕ್ರವರ್ತಿಗಳ ಅವರು ಎಂತದದು ದಶರಥ ಇದ್ದ
how, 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 how. Dasharatha ಮಹಾರಾಜರು ಅಯೋಧ್ಯ ಭೂಪತಿ ಅಲ್ಲಿದ್ರು ಅವರೊಟ್ಟಿಗೆ ಅವನ ಇದ್ದ ಈ ಈ ಗಡ್ಡ ಬಿಟ್ಟಿರ್ತಾನಲ್ಲ ಬಿಳಿ ಗಡ್ಡ ಇಷ್ಟೂದ್ದಕ್ಕೆ ಅದೇ ಅಂತ ಗುರುವೇ ನಿಮ್ಮ ಗುರು ಅನಿಷ್ಟ ಅಂತ
ಪ್ರಭುಗಳು. ಭೂಪತಿಗಳು. ಹ್ಮ್. ಹ್ಮ್. ಬಿಳಿಗಡ್ಡೆ ಬೆಟ್ಟ ಹೌದು. ಗುರುವೆ ಯಾವ ಅನಿಷ್ಟ ನೀನು ಅನಿಷ್ಟ ಬಾ ವಸಿಷ್ಠರೇ ನಮ್ಮ ಕುಲಪುರೋಹಿತರು ಅವರು
ಹಾ ವಶಿಷ್ಠ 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 ಹಾ, ವಶಿಷ್ಠ ಮತ್ತೆ ಅವರೊಟ್ಟಿಗೆ ಇನ್ನೊಬ್ಬ ಇದ್ದ ಯಾರು ಅದೇನೆ ಸುಮ್ಮ ಸುಮ್ಮನೆ ಮಾತಾಡ್ತಾ ಇರ್ತಾನಲ್ಲ ಮಂತ್ರಿ ಸೊ, ಮಂತ್ರಿ
ವಸಿಷ್ಠರು ಮಹಾರಾಜರು ವಸಿಷ್ಠರು ಹ್ಮ್. ಹ್ಮ್. ಯಾರು ಯಾರ್ಯಾರು ಹ್ಮ್. ಏ ಹೌದೇನೆ ಈ ಮಂತ್ರಿಗಳೆಲ್ಲ ಸುಮ್ ಸುಮ್ನೆ ಮಾತಾಡುವುದೇನೆ ಈ ಮಂತ್ರಿಗಳೆಲ್ಲ ಸುಮ್ ಸುಮ್ನೆ ಮಾತಾಡುವುದು
ಅವರು ಸುಮ್ಮನೆ ಇದ್ರು ಇವ್ರು ಬಿಡೋದಿಲ್ವೇ
ಮಾತಾಡಿ ಮಾತಾಡಿ ಹೇಗೆ ಹೇಗೆ ಹಾ.
ಅವರಲ್ಲಿ ಮಾತಾಡ್ತಿದ್ರು ಯಾಕೋ ಒಂದು ಕಿವಿ ಕೇಳಿದ್ರೆ ಸರಿ ಆಗೋದಿಲ್ಲ ಹೇಳಿ ಎರಡು ಕಿವಿಯನ್ನು ಹೀಗೆ ಮಾಡಿ
ಹಾ. ಹಾ. ನಿ- ನಿ- ನಿ-
ಅಯ್ಯೋ ಯಾಕೆ
ನೀ- ನೀ ಕೇಳುವುದು ಎಲ್ಲೇ ನೀನು
ಓ, ಇಲ್ಲಿ
ಮತ್ತೆ ಕಿವಿ ಕೊಟ್ಟೆ ಹ.
ಹೀಗೆ ಕೇಳಿದೆ ಅಲ್ಲಿ ಮೂವರಿದ್ರಪ್ಪ ಮೂರು ಜನ ಇದ್ರು ಅದೇ ನಿನ್ನ ಗಂಡ ಆ ದಶರಥ ಇದ್ದ
ಮೂರ ಯಾರೇ ಮೂವರು ಹ. ಚಕ್ರವರ್ತಿಗಳ ಅವರು ಎಂತದದು ದಶರಥ ಇದ್ದ
how, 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 how. Dasharatha ಮಹಾರಾಜರು ಅಯೋಧ್ಯ ಭೂಪತಿ ಅಲ್ಲಿದ್ರು ಅವರೊಟ್ಟಿಗೆ ಅವನ ಇದ್ದ ಈ ಈ ಗಡ್ಡ ಬಿಟ್ಟಿರ್ತಾನಲ್ಲ ಬಿಳಿ ಗಡ್ಡ ಇಷ್ಟೂದ್ದಕ್ಕೆ ಅದೇ ಅಂತ ಗುರುವೇ ನಿಮ್ಮ ಗುರು ಅನಿಷ್ಟ ಅಂತ
ಪ್ರಭುಗಳು. ಭೂಪತಿಗಳು. ಹ್ಮ್. ಹ್ಮ್. ಬಿಳಿಗಡ್ಡೆ ಬೆಟ್ಟ ಹೌದು. ಗುರುವೆ ಯಾವ ಅನಿಷ್ಟ ನೀನು ಅನಿಷ್ಟ ಬಾ ವಸಿಷ್ಠರೇ ನಮ್ಮ ಕುಲಪುರೋಹಿತರು ಅವರು
ಹಾ ವಶಿಷ್ಠ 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 ಹಾ, ವಶಿಷ್ಠ ಮತ್ತೆ ಅವರೊಟ್ಟಿಗೆ ಇನ್ನೊಬ್ಬ ಇದ್ದ ಯಾರು ಅದೇನೆ ಸುಮ್ಮ ಸುಮ್ಮನೆ ಮಾತಾಡ್ತಾ ಇರ್ತಾನಲ್ಲ ಮಂತ್ರಿ ಸೊ, ಮಂತ್ರಿ
ವಸಿಷ್ಠರು ಮಹಾರಾಜರು ವಸಿಷ್ಠರು ಹ್ಮ್. ಹ್ಮ್. ಯಾರು ಯಾರ್ಯಾರು ಹ. ಏ ಹೌದೇನೆ ಈ ಮಂತ್ರಿಗಳೆಲ್ಲ ಸುಮ್ ಸುಮ್ನೆ ಮಾತಾಡುವುದೇನೆ ಈ ಮಂತ್ರಿಗಳೆಲ್ಲ ಸುಮ್ ಸುಮ್ನೆ ಮಾತಾಡುವುದು
ಅವರು ಸುಮ್ಮನೆ ಇದ್ರು ಇವ್ರು ಬಿಡೋದಿಲ್ವೇ?
ಮಾತಾಡಿ ಮಾತಾಡಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.